ಹಾಯ್ ಎಲ್ಲರಿಗೂ ನಮಸ್ಕಾರ. Kannada Astro edit YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ಒಂದು ವಿಡಿಯೋದಲ್ಲಿ ಕೇತುಗ್ರಹ ನಿವಾರಣೆ ಮಾಡಲಿಕ್ಕೆ ಒಂದು ಯಂತ್ರ ಯಾವ ಥರ ಬರೆಯಲಾಗುತ್ತದೆ, ಅದನ್ನು ಯಾವ ಥರ ಯೂಸ್ ಮಾಡ್ತಾರೆ ಅಂತ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಸಾಮಾನ್ಯವಾಗಿ ಜಾತಕದಲ್ಲಿ ಕೇತು ದೋಷ ಇದ್ದರೆ, ಕೇತು ಜಾತಕದಲ್ಲಿ ಕೆಟ್ಟಿದ್ದರೆ, ಕೇತು ದೋಷ ತುಂಬ ಇದ್ದರೆ ಆವಾಗ ಈ ಒಂದು ಯಂತ್ರವನ್ನು ಬರೆದು ಅದನ್ನು ಕರೆಕ್ಟಾಗಿ ಒಂದು ಪ್ರೊಸೀಜರ್ ಪ್ರಕಾರ ಮಾಡಿದಾಗ ಅದು ನಿಮಗೆ ತುಂಬ ಒಂದು ಹೆಲ್ಪ್ ಆಗುತ್ತೆ. ಅದನ್ನು ಯಾವ ಥರ ಬರೆಯೋದಂತ ಇವತ್ತು ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಸಾಮಾನ್ಯವಾಗಿ ಕೇತು ಯಂತ್ರ ಬರೀಲಿಕ್ಕೆ ಈ ಥರ ಒಂದು ಆಯತಾಕಾರ ಒಂದು ಇದು ಮಾಡಬೇಕು. ನೀವು ಆಯತಾಕಾರದ ಒಂದು ಟೇಬಲ್ ಬರಬೇಕು. ಇದರಲ್ಲಿ ಟೋಟಲಾಗಿ 9 ಮನೆಗಳಿರ್ತದೆ. 1 2 3 4 5 6 7 8 9 ಈ ಥರ ಒಂದು ಬರಿಬೇಕು. ಇದನ್ನು ಬರೀಲಿಕ್ಕೆ ಕ್ರಮ ಇದೆ. ಕ್ರಮ ಅಂತ ಹೇಳಿದ್ರೆ ಮಂಗಳವಾರದ ದಿನ ಭುಜಪತ್ರೆ ಗ್ರಂಥಿಗೆ ಅಂಗಡಿಯಲ್ಲಿ ಸಿಗ್ತದೆ. ಭುಜಪತ್ರೆ ಅಲ್ಲ ಅಥವಾ ಒಂದು ಖಾಲಿ ಪೇಪರ್ ಅಥವಾ ಭುಜಪತ್ರೆಯಲ್ಲಿ ಇದನ್ನು ಬರೀಬೇಕು. ಬರಲಿಕ್ಕೆ ಕೂಡ ಕ್ರಮ ಇದೆ. ಬರೆಯೋದು ಅಷ್ಟಗಂಧದ ಮಸಿಯಲ್ಲಿ ಬರೀಬೇಕು. ಅಷ್ಟಗಂಧದ ಮಸಿಯನ್ನು ನೀವು ಇಂಕಾಗಿ ಮಾಡಿಕೊಂಡು ಅದನ್ನು ದಾಳಿಂಬೆ ಕಡ್ಡಿ ಇದೆ ನೋಡಿ, ದಾಳಿಂಬೆ ಗಿಡದ ಕಡ್ಡಿಯಲ್ಲಿ ಪೆನ್ನಾಗಿ ಯೂಸ್ ಮಾಡ್ಕೊಂಡು ಬರೀಬೇಕು ಅದನ್ನು. ಅಂದರೆ ಮಂಗಳವಾರ ಪೇಪರಲ್ಲಿ ಇದನ್ನು ಬರೆಯುವಾಗ ಅಷ್ಟಗಂಧದ ಮಸಿಯನ್ನು ಮಾಡಿಕೊಂಡು ದಾಳಿಂಬೆ ಕಡ್ಡಿಯನ್ನು ನೀವೊಂಥರ ಪೆನ್ನಾಗಿ ಮಾಡ್ಕೊಳ್ಬೇಕು. ಪೆನ್ನಾಗಿ ಮಾಡ್ಕೊಂಡು ಇದನ್ನು ಬರೀಬೇಕು. ಈಗ ಬರೆಯುವಾಗ ಅಂದರೆ ಇದಕ್ಕೆ ಕೆಲವು ಸಂಖ್ಯೆ ಕೊಡಬೇಕು. ಅಂದರೆ ಈ ಥರ ಸ್ಕ್ವೇರ್ ಇದ್ದಾಗ ಇಲ್ಲಿ 15 ಅಂತ ಬರೀಬೇಕು. 15, ಇಲ್ಲಿ 9, 16, 15, 31, 11, 10, 17, 12. ಪುನಃ ಹೇಳ್ತೇನೆ ನೋಡಿ, 15, 9, 16, 15, 31, 11, 10, 17, 12 ಈ ಥರ ಸಂಖ್ಯೆ ಬರೀಬೇಕಿದೆ. ಇದರಲ್ಲಿ ಸಂಖ್ಯೆ ಬರೆದು ಅದನ್ನು ವಿಧಿವತ್ತಾಗಿ ಪೂಜೆ ಮಾಡಬೇಕು. ವಿಧಿ ಪ್ರಕಾರವಾಗಿ ಪೂಜೆ ಮಾಡಿ ಅದಕ್ಕೆ ಒಂದು ಮಂತ್ರ ಇದೆ, ಕೇತುವಿನ ಒಂದು ಬೀಜ ಮಂತ್ರ. ಓಂ ಸ್ರಾಂ ಶ್ರೀಂ ಸ್ರೌಂ ಸಹ ಕೇತವೇ ನಮಃ.
ನಿಮಗೆ ಮಂತ್ರ ಅರ್ಥ ಆಗದಿದ್ದರೆ ನೀವು ಗೂಗಲಲ್ಲಿ ಸರ್ಚ್ ಮಾಡಿ ಸಿಗ್ತದೆ. ಗೂಗಲಲ್ಲಿ ಕೇತುವಿನ ಬೀಜ ಮಂತ್ರ ಅಂತ ಸರ್ಚ್ ಮಾಡಿದ್ರೆ ಸಿಗ್ತದೆ. ಓಂ ಸ್ರಾಂ ಶ್ರೀಂ ಸ್ರೌಂ ಸಹ ಕೇತವೇ ನಮಃ. ಇನ್ನೊಂದು ಥರ ಹೇಳ್ತೀನಿ ನೋಡಿ, ಓಂ ಸ್ರಾಂ ಶ್ರೀಂ ಸ್ರೌಂ ಸಹ ಕೇತವೇ ನಮಃ. ಈ ಮಂತ್ರವನ್ನು 17 ಸಾರಿ, 17 ಸಾರಿ, 17,000 ಸಾರಿ, 17,000 ಬಾರಿ ಜಪ ಮಾಡಬೇಕು. ಜಪ ಮಾಡಿದಾಗ ಇದು ಸಿದ್ಧಿ ಆಗುತ್ತೆ ನಿಮಗೆ, ಈ ಮಂತ್ರ ಸಿದ್ಧಿ ಬರುತ್ತೆ. 17,000 ಬಾರಿ ಈ ಮಂತ್ರವನ್ನು ಜಪ ಮಾಡಬೇಕು. ನಂತರ ಜಪ ಆದಮೇಲೆ ಸೀಸದ ಒಂದು ತಾಯಿತ, ಸೀಸ ಅಥವಾ ಯಾವುದೊಂದು ಲೋಹದ ತಾಯಿತದಲ್ಲಿ ಇದನ್ನು ಯಂತ್ರವನ್ನು ಮಡಚಿ ಲಾಕ್ ಮಾಡಿ ವೇರ್ ಮಾಡಬೇಕು. ವೇರ್ ಮಾಡೋದು ಮಂಗಳನ ಹೊರದಲ್ಲಿ, ಮಂಗಳನ ಹೊರ ಅಥವಾ ಅನುರಾಧ ನಕ್ಷತ್ರದಲ್ಲಿ ಇದನ್ನು ವೇರ್ ಮಾಡಬೇಕು. ಈ ಥರ ವೇರ್ ಮಾಡಿದಾಗ ಇದು ನಿಮ್ಮ ಜಾತಕದಲ್ಲಿರುವಂಥ ಒಂದು ಕೇತುವಿನ ಒಂದು ಯಾವುದೇ ಒಂದು ಕಠಿಣ ದೋಷ ಇದ್ದರೆ ನಿವಾರಣೆ ಮಾಡಲಾಗುತ್ತೆ. ಇದನ್ನು ಕೇತುವಿನ ಒಂದು ಯಂತ್ರ ಅಂತ ಕರೀತಾರೆ. ಬಟ್ ಈ ಇನ್ಫಾರ್ಮೇಷನ್ ನಿಮಗೆ ಎಲ್ಲೂ ಸಿಗಲ್ಲ, ನೀವು ಎಲ್ಲಿ ಹುಡುಕಿದರೂ ಕೂಡ ಸಿಗಲ್ಲ. ನಾನೊಂದು ಇದನ್ನು ತುಂಬ ಒಂದು ಸರ್ಚ್ ಮಾಡಿ ನಿಮಗೆ ಕೊಟ್ಟಿದ್ದೇನೆ. ಇದನ್ನು ಕರೆಕ್ಟಾಗಿ ಯೂಸ್ ಮಾಡ್ಕೊಳ್ಳೋದು ನಿಮಗೆ ಬಿಟ್ಟಿದ್ದು. ನೀವು ಸುಮ್ಮನೆ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಪೂಜೆ ಮಾಡಿ ಅದು ಮಾಡಿ ಕೇತು ಇದು ಮಾಡಿ ಅದೆಲ್ಲ ವೇಸ್ಟ್, ಅದು ಸುಮ್ಮನೆ ವೇಸ್ಟ್ ಆಗುತ್ತೆ. ಅದೆಲ್ಲ ಏನೂ ಅಗತ್ಯ ಇರೋದಿಲ್ಲ. ನಿಮಗೆ ಏನಾದರೂ ಕೇತು ದೋಷ ಇದ್ದರೆ, ತುಂಬ ಒಂದು ಕೆಡುಕಿದ್ರೆ ಇದನ್ನು ಸಿಂಪಲಾಗಿ ನೀವು ಮಾಡ್ಕೊಳ್ಬೋದು. ಏನು ಇದು ನಿಮಗೆ ಖರ್ಚೇನು ಬರಲ್ಲ. ಇದು ಒಂದು ಖಾಲಿ ಪೇಪರ್ ಇದ್ದರೆ ಸಾಕು. ಇಲ್ಲಿ ಹೇಳಿರುವಂಥ ಬೇರೆ ವಸ್ತುಗಳ ಹತ್ರ ದಾಳಿಂಬೆ ಕಡ್ಡಿ, ಆಮೇಲೆ ಅಷ್ಟಗಂಧ, ಅದು ಸಿಗ್ತದೆ ನಿಮಗೆ ಗ್ರಂಥಿ ಅಂಗಡಿಯಲ್ಲಿ ಆರಾಮಾಗಿ ಸಿಗ್ತದೆ. ಇದನ್ನು ನೀವು ಕರೆಕ್ಟಾಗಿ ಮಾಡಿದರೆ ಇದೇ ಸಾಕು ನಿಮಗೆ, ತುಂಬ ಒಂದು ಚೆನ್ನಾಗಿ ವರ್ಕ್ ಆಗುತ್ತೆ ಇದು. ನಿಮಗೆ 17,000 ಬಾರಿ ಮಂತ್ರ ಹೇಳಲಿಕ್ಕಾಗದಿದ್ದರೆ 1008 ಬಾರಿ ಸಾಕು. ಇದನ್ನು ನೀವು ಮಾಡಿ ನೋಡಿ, ತುಂಬ ಒಂದು ಹೆಲ್ಪ್ ಆಗುತ್ತೆ ನಿಮಗೆ. ನಿಮಗೆ ಕುಂಡಲಿ ವಿಶ್ಲೇಷಣೆ ಮಾಡಬೇಕಂದ್ರೆ ನಮ್ಮೊಂದು WhatsApp ಸಂಖ್ಯೆ 70 906 37 934 ಈ ನಂಬರಿಗೆ WhatsApp ಮಾಡಿದರೆ ನಿಮಗೆ ನಿಮ್ಮೊಂದು ಜಾತಕದ ಬಗ್ಗೆ ಕ್ಲೀನಾಗಿ ಹೇಳಿಕೊಡ್ತೇವೆ. ಇನ್ನೊಂದು ಸಲ ನೋಡಿ, ಇದು ಕೇತು ಪೀಡೆಯ ನಿವಾರಣಾ ಯಂತ್ರ. ಈ ಥರ ಒಂದು ಆಯತಾಕಾರದ ಒಂದು ಟೇಬಲ್ ಬರೀಬೇಕು ಕಾಗದದ ಭುಜಪತ್ರೆಯಲ್ಲಿ. ಆಮೇಲೆ ಈ ಥರ ಸ್ಕ್ವೇರ್ ಮಾಡಬೇಕು. ಇಲ್ಲಿ ಒಂದು ಅಡ್ಡಗರೆ 3 ಅಡ್ಡಗರೆ, ಆವಾಗ 9 ಮನೆ ಬರ್ತದೆ. 9 ಮನೆಯಲ್ಲಿ ನೀವು ಸಂಖ್ಯೆ 15 9 16 15 31 11 10 17 12 ಈ ಥರ ಒಂದು ಮಂಗಳವಾರ ದಿನ ಅಷ್ಟಗಂಧದ ಮಸಿಯನ್ನು ಇಂಕಾಗಿ ಮಾಡಿಕೊಂಡು ಆಮೇಲೆ ದಾಳಿಂಬೆ ಕಡ್ಡಿಯನ್ನು ಪೆನ್ನಾಗಿ ಮಾಡ್ಕೋಬೇಕು. ಅದರಲ್ಲೇ ಬರಬೇಕು, ಇದನ್ನು ಪೆನ್ನಲ್ಲೇ ಬರಲಿಕ್ಕಿಲ್ಲ, ಆ ದಾಳಿಂಬೆ ಕಡ್ಡಿಯಲ್ಲೇ ಬರಬೇಕು. ಬರೆದ ಮೇಲೆ ಅದು ವಿಧಿವತ್ತಾಗಿ ಪೂಜೆ ಮಾಡಿ ಈ ಮಂತ್ರ ಓಂ ಸ್ರಾಂ ಶ್ರೀಂ ಸ್ರೌಂ ಸಹ ಕೇತವೇ ನಮಃ ಈ ಮಂತ್ರವನ್ನು 17,000 ಬಾರಿ ಜಪ ಮಾಡಬೇಕು. 17,000 ಆಗಿಲ್ಲ ಅಂತ ಹೇಳಿದ್ರೆ 1008, 17,000 ಬೆಟರ್. ಇಷ್ಟು ಮಾಡಿದಾಗ ಅದು ಸಿದ್ಧಿ ಆಗುತ್ತೆ ನಿಮಗೆ. ಆಮೇಲೆ ಅದನ್ನು ನೀವು ಕೇತು ದೋಷ ಇರುವಂಥ ಒಂದು ವ್ಯಕ್ತಿಯ ತಾಯಿತವಾಗಿ ವೇರ್ ಮಾಡಬೇಕು. ಇದನ್ನು ನೀವು ಸಿಂಪಲ್ ಆಗಿರುವಂಥ ಒಂದು ಇದನ್ನು ನೀವು ಮಾಡಿ ನೋಡಿ, ಇದು ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.